ಹಲೋ ಫ್ರೆಂಡ್ಸ್, ನನ್ನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ.
أبي والله انت مشكلة. إيه بأقل أبي هذا بأقل.
ಇವನ ಇವನ ಬಾಗಲ್ ಅಂತ ಹೇಳ್ತಾನೆ ಆಯ್ತಾ.
ها
ನಾವು ನಡ್ಕೊಂಡು ಹೋಗುವಾಗ ಇವನು ಸಿಕ್ಕಿದೆ, ಅದು ಇವನು ಕರ್ಕೊಂಡು ಬಿಡ್ತಾನೆ ಅಂತ ಹೇಳಿದ.
آه يا
ಓಕೆ ಅಂತ ಹೇಳಿದ್ರೆ ನೋ ಪ್ರಾಬ್ಲಮ್, ಓಕೆ ಬಿಡ್ಲಿ ಆದ್ರೆ ಬಿಡ್ಲಿ, ಯಾಕೆ ಸುಮ್ಮನೆ ನಡ್ಕೊಂಡು ಹೋಗೋದು.
إيه رجعت الحين، طلبك جاهز بجيك.
ತುಂಬಾ ಬಿಸಿಲಿತ್ತಲ್ಲ, ಸೊ ಆದ ಕಾರಣ ಇವತ್ತು ಗಾಡಿಯಲ್ಲಿ ಕೂತ್ಕೊಂಡಿದ್ದಾನೆ.
آه أوكي طيب طيب
ಇವಾಗ Gym ಹತ್ರ ತಲುಪ್ಕೊಂಡು ಬಂದಿದೆ ಅಂತ. ಮತ್ತೆ ಎಂತದ ಇವತ್ತು ಭಯಂಕರ ಬೇಜಾರು ಸಂತೋಷ ಒಂದೇ ದಿವಸ.
يلا زين.
ಒಂದು ಹತ್ತು ನಿಮಿಷಕ್ಕೆ ಮುಂಚೆ ಭಯಂಕರ ಬೇಜಾರಾಯ್ತಾ. ಅಲ್ಲಿಂದ ನನ್ನ ಮಗುವಿನ ಪಾಸ್ಪೋರ್ಟ್ ಮಾಡಲಿಕ್ಕೆ ಹೆಂಡತಿ ಮತ್ತು ಹೆಂಡತಿ ಅಕ್ಕ ಇಬ್ಬರು ಹೋದ್ರಾಯ್ತಾ. ನನ್ನ ಮಿಸ್ಟೇಕ್ ಏನಾದ್ರು ಅಂದ್ರೆ, ನಾನು ಇಲ್ಲಿಂದ ಪಾಸ್ಪೋರ್ಟ್ ಕೊರಿಯರ್ ಮಾಡಿದಲ್ಲ, ಸೊ ಪಾಸ್ಪೋರ್ಟ್ ಫ್ರಂಟ್ ಪೇಜಿಗೂ ಮಾತ್ರ ನಾನು ಸೈನ್ ಹಾಕಿ ಕೊಟ್ಟದ್ದು ಆಯ್ತಾ. ಅದು ರಿಯಾಜ್ ಬೈ ನನಗೆ ಪಿ ಡಿ ಎಫ್ ಕಳಿಸಿದ್ರು, ಅದೇ ಥರ ನಾನು ಕಳಿಸಿದ್ದು. ಅವರ ಮಿಸ್ಟೇಕ್ ಅಲ್ಲ, ನನ್ನ ಮಿಸ್ಟೇಕ್. ಅವರು ನನಗೆ ಎಲ್ಲ side P D F original documents ಹಾಕಿ ಕಳಿಸಿದ್ದಾರೆ. ಸೊ ನಾನೆಂತ ಮಾಡಿದ್ದೇನೆ, ನನ್ನ ಹತ್ತಿರದಲ್ಲಿರುವ ಜೆರಾಕ್ಸ್ ಅಂಗಡಿಗೆ ನಾನು ಹೋಗಲಿಲ್ಲ, ಅದು ನಾನು ಬೇರೊಬ್ಬರನ್ನು ಕಳಿಸಿ ಅವ್ರ ಹತ್ರ ನಾನು ಹೇಳಿದೆ, ಹೋಗಿ ಇದನ್ನು ಜೆರಾಕ್ಸ್ ಮಾಡಿಕೊಂಡು ಬಾ ಅಂತ. ಸೊ ಅವನು ಹೋಗಿ ಇದನ್ನು ಜೆರಾಕ್ಸ್ ಮಾಡಿಕೊಂಡು ಬರುವುದೆಂತ ಗೊತ್ತುಂಟ, ಮಾಡಿಕೊಂಡು ಬಂದ. ನನಗೆ ಈ ಟೆನ್ಷನಲ್ಲಿ ಎಂತ ಸಹ ನೆನಪಿರಲಿಲ್ಲ ಆಯ್ತಾ. ಸೊ ನಾನು ಅದಕ್ಕೆ ಸೈನ್ ಹಾಕಿ ಕೊಟ್ಟೆ, ಕೊರಿಯರ್ ಮಾಡಿ ಕೊಟ್ಟೆ. ಅದು ಊರಲ್ಲಿ ಹೋಗಿ ನಾವು ಓಪನ್ ಮಾಡ್ಲಿಕ್ಕಿಲ್ಲ ಅಲ್ಲ, ಎಂತ ಬಿತ್ತಾಗ
آه يلا كلم كلم ما في مشكلة.
ಹ್ಮ್ ಹಾಗೆ ಹಾಗೆ ಎಂತ ಆಯ್ತು ಗೊತ್ತುಂಟಾ, ಹಾಗೆ ಅವರು ನನಗೆ ಸಹ ನೆನಪೇ ಇರಲಿಲ್ಲ. ಸೊ ಅವರು ಬೆಳಿಗ್ಗೆ ಇವತ್ತು ಒಂಬತ್ತುವರೆ ಗಂಟೆಗೆ ಏನಾದರೂ ಇಲ್ಲಿಗೆ ಹೋದ್ರು, ಎಲ್ಲಿಗೆ ಪಾಸ್ಪೋರ್ಟ್ ಆಫೀಸ್ಗೆ ಹೋದರು. ಪಾಸ್ಪೋರ್ಟ್ ಆಫೀಸ್ಗೆ ಹೋಗಿ ಅವರು ಫೋನ್ ಮಾಡಿದ್ರು, ನನ್ನ ಹೆಂಡತಿ ನನಗೆ ಫೋನ್ ಮಾಡಿದರು. ಫೋನ್ ಮಾಡಿ ಅಂತ ಹೇಳಿದರು ಗೊತ್ತುಂಟಾ, ನೀವೆಂತ ಕೆಲಸ ಮಾಡಿದ್ದು, ನೀವು ಪಾಸ್ಪೋರ್ಟ್ನ ಫ್ರಂಟ್ ಪೇಜ್ಗೆ ಮಾತ್ರ ಸೈನ್ ಹಾಕಿ ಕೊಟ್ಟದ್ದು, ಇಲ್ಲಿ ಅವರು ಇದು ಅಗ್ರಿಮೆಂಟ್ ಮಾಡ್ತಾ ಇಲ್ಲ, ಅಗ್ರಿಮೆಂಟ್ ಮಾಡ್ತಾ ಇಲ್ಲ, ಇದು ಓಕೆ ಮಾಡೋದಿಲ್ಲ, ಇದು ನಿಮ್ಮ ಅಡ್ರೆಸ್ಸಲ್ಲಿ ಸೈನ್ ಇಲ್ಲ, ಬ್ಯಾ ಪಾಸ್ಪೋರ್ಟ್ನ ಬ್ಯಾಕ್ ಪೇಜಿಗೆ ಸೈನ್ ಹಾಕಲಿಲ್ಲ, ಅದು ಇದು ಅಂತ. ಅಪ್ಪ ನನಗೆ ಒಮ್ಮೆಲೆ Tension ಆಯ್ತಾಯ್ತ, ಎಂತ ಅಂತ ಹೇಳುದು ನಾನು.
Sir, may I help you?
ಮತ್ತೆ ಅವಳು ನನಗೆ ಬ ತುಂಬ ಬೈದ್ರು ಆಯ್ತಾ. ಎಂತ ಗೊತ್ತುಂಟಾ, ನಾನು ಇದು ಪಾಸ್ ಆಗಲಿಲ್ಲ ನೀವು ನಾನು ಹೋಗುದೇ ಇಲ್ಲ, ಇದು ಲಾಸ್ಟ್, ಇನ್ನು ನೀವೇ ಊರಿಗೆ ಬನ್ನಿ. ಮತ್ತೆ ನಾನು ಹೇಳಿದೆ, ನಾನು ಎರಡು ತಿಂಗಳ ಕಳೆದ ಮೇಲೆ ನಾನು ಬರ್ತೇನೆ ಅಂತ.
انت معلوم كلام؟
ಮತ್ತೆ ಮತ್ತೆ ಎಂತ ಹೇಳಿದ್ರು ಗೊತ್ತುಂಟ, ನಾನು ಮತ್ತೆ ತುಂಬ ಒಂದು ಎರಡು ನಾಲ್ಕೈದು ಗಂಟೆ ರಿಕ್ವೆಸ್ಟ್ ಮಾಡಿ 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 ಉಂಟಲ್ಲ. ಫಸ್ಟ್ ನಾನು ಅವತ್ತು ನನ್ನ ಚಿಕ್ಕಪ್ಪನ ಕೈಯಲ್ಲಿ ನಾನೊಂದು ಜೆರಾಕ್ಸಿಗೆ ಸೈನ್ ಹಾಕಿ ಕೊಟ್ಟಿದ್ದೆ ಅಲ್ಲ ಪಾಸ್ಪೋರ್ಟ್, ಆವಾಗ ಫುಲ್ ಮಾಡಿ ಕೊಟ್ಟಿದ್ದೆ. ಸೊ ಅದರಲ್ಲೇ ಹಿಂಗೆ ಅವರೊಂದು ಚಾನ್ಸಿಗೆ ಅದನ್ನು ಸಹ ತಗೊಂಡು ಹೋಗಿದ್ರು. ಮತ್ತೆ ಅಲ್ಲಿ ಅವರು ಮಾತಾಡಿ ಎಲ್ಲ ಆ ಜೆರಾಕ್ಸನ್ನು ಇಟ್ಟು ಈ ಜೆರಾಕ್ಸನ್ನು ಇಟ್ಟು ಯಾವುದಾದ್ರೂ ಯಾ ಹೆಂಗೆ ಆದರೂ ಪಾಸ್ ಆಯ್ತು ಆಯ್ತಾ. ನನಗೆ ಭಾರಿ ಖುಷಿ ಆಯಿತು.
ಅಲ್ಹಮ್ದುಲಿಲ್ಲ, ಅಂತೂ ಇಂತೂ ಇವಾಗ ಅವ್ರು Manglore ಲ್ಲಿದ್ದಾರೆ, ಪಾಸ್ಪೋರ್ಟ್ ಅಪ್ರೂವಲ್ ಆಗಿದೆ. ಒಂದು ಹತ್ತು ದಿವಸದಲ್ಲಿ ಇನ್ನು ಮಗುವಿನ ಪಾಸ್ಪೋರ್ಟ್ ಸಿಗ್ಬೋದು. ಇಲ್ಲಾಂದ್ರೆ ಎಂತ ಮಾಡೋದು, ಸುಮ್ಮನೆ ಒಂದು ಸಲ ಊರಿಗೆ ಹೋಗಿ ಬರಬೇಕಿತ್ತು. ಇಲ್ಲಾಂದರೆ ಸಂಜೆ ಬಂದು ಮಧ್ಯಾಹ್ನ ಬಂದು ರಾತ್ರಿ ಬಂದು ಈ ಹೆಂಡತಿ ಕಿರಿಕಿರಿ ಯಾರಿಗೆ ಸಹಿಸ್ಲಿಕ್ಕೆ ಆಗ್ಬೋದು. ನಾನು ಫೋನೇ ಮಾಡಲಿಲ್ಲ ಆಯಿತಾ, ಇನ್ನೂ ಸಹ ಫೋನ್ ಮಾಡಲಿಲ್ಲ, ಮತ್ತೆ ಹೋಗಿ ಫೋನ್ ಮಾಡಬೇಕಿತ್ತೆ, ಸ್ವಲ್ಪ ಸಮಾಧಾನ ಮಾಡಬೇಕಾಯ್ತಾ. ಮತ್ತೆಂತ ಮಾಡೋದು, ಎಂತ ಬೈದದ್ದು, ತುಂಬ ತುಂಬ ಬೈದಲು ಆಯಿತಾ. ಬೈದರೆ ಆ ಥರ ಅಲ್ಲ, ನಿಮಗೆ ಹೇಳಿದ ಕೆಲಸ ಮಾಡಲಿಕ್ಕೆ ನಿಮಗೆ ಕಾಮನ್ ಸೆನ್ಸ್ ಇಲ್ಲ, ಅದು ಇದು, ನಿಮಗೆ ಒಂದು ಜಾಗ್ರತೆ ಮಾಡಿ ಮಾಡಲಿಕ್ಕೆ ಆಗೋದಿಲ್ಲ ಎಂತೆಲ್ಲ ಹೇಳಿದರು. ಮತ್ತೆ ಎಂತ ಮಾಡೋದು, ಟೆನ್ಷನಲ್ಲಿ ಎಂತೆಲ್ಲ ಆಯಿತು. ನನ್ನ ಮಿಸ್ಟೇಕು ನನ್ನ ಮಿಸ್ಟೇಕ್. ನಾನು ಮತ್ತೆ ಹೇಳಿದೆ, ಇವತ್ತು ಇವತ್ತೇ ನಾನು ನಿಮಗೆ ಕಳಿಸ್ತೇನೆ, ವಾಪಸ್ ಒಂದು ಕಳಿಸ್ತೇನೆ ಅಂತ. ಸುಮ್ಮನೆ ಈಗ ಅವರು ಹೋಗೇ ಮಾಡಲಿಲ್ಲ ಅಂದರೆ ಮತ್ತೆ ವಾಪಸ್ ಒಂದು ಐದು ಸಾವಿರ ಹೋಗ್ತಿತ್ತು, ಐದು ಸಾವಿರ ಐದು ಸಾವಿರ ಹತ್ತು ಸಾವಿರ ಆಗ್ತಿತ್ತು. ಎಂತ ಮಾಡೋದು ಶು. ಇನ್ನು ಯಾರಾದರೆ ಇನ್ನು ಈ ಥರ ಮಿಸ್ಟೇಕ್ ಆಗಲಿಕ್ಕಿಲ್ಲ. ಇದಕ್ಕೆ ಒಂದು ಡಾಕ್ಯುಮೆಂಟ್ಸ್ ಸೈನ್ ಹಾಕೊಂಡ್ರಲ್ಲ, ಪ್ರಾಪರಾಗಿ ನಾವು ಹೋಗ್ಬೇಕು, ಲೆಫ್ಟ್ ರೈಟ್ ಎಲ್ಲ ಕರೆಕ್ಟಾಗಿ ಉಂಟು, ಎರಡು ಮೂರು ಸಲ ಚೆಕ್ ಮಾಡಬೇಕು. ಈ ನನ್ನ ಗೋಸ್ಬರಿಂದಾಗಿದ್ದು ಎಂತೆಲ್ಲ ಆಗಿ ಹೋಯ್ತು. ಶ್ಯಾ, ಇವಾಗ ಖುಷಿ ಆಯಿತು, ಓಕೆ ಮಾಡಿದರು. ಬಾಯ್ ಬಾರಿ ಪಾಸ್ಪೋರ್ಟು ಆಫೀಸಿನವರು ತುಂಬ ಅವರೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿ ಏನೋ ರಿಕ್ವೆಸ್ಟ್ ಮಾಡಿ, ಅವು ಮತ್ತೆ ಅವರ ಜವಾಬ್ದಾರಿ ನಿಮ್ಮ ಜವಾಬ್ದಾರಿಯಲ್ಲಿ ಮಾಡಿಕೊಡ್ತೇವೆ ಅಂತೆಲ್ಲ ಹೇಳಿದರು. ಅವಳು ಅಲ್ಲಿ ಹೋಗಿ ಕೂಗಿದಿಲ್ಲ, ಎಂತ ಮಾಡಿದ್ರು ನನಗೆ ಗೊತ್ತಿಲ್ಲ ಆಯಿತು. ತುಂಬ ಕೂಗಿರ್ಬೋದು, ತುಂಬ ಬೇಸರ ಸಲ ಆಗಿರ್ಬೋದು ಆಯಿತಾ. ಸೊ ಹಾಗೆಲ್ಲ ವಿಷಯ. ಹ್ಞೂ ಇವಾಗ ನಾನು ಇಲ್ಲಿ ಜಿಲ್ ಜಿಮ್ಮಿಗೆ ಬಂದು ತಲುಪ್ತೇನೆ, ಇವನಿಗೆ ಹೋಗ್ಲಿಕ್ಕೆ ಉಂಟು. ಸೊ ಇವನು ಇವನು ಕಾರಲ್ಲಿ ಕೂತ್ಕೊಂಡಿದ್ದಾನೆ. ಹೋಗಿ ಇನ್ನು ಜಿಮ್ಮಿಗೆ ಹೋಗಿ ನಾನು ಇವತ್ತು ಏನು ಮಾಡ್ತೇನೆ ನನಗೆ ಗೊತ್ತಿಲ್ಲ, ನೋಡುವ ಏನಾದರೆ ಇದ್ರೆ ನಾನು ಹೇಳಿದ್ದೇನೆ. ಮತ್ತೆ ಮಸಾಲೆ ಕಡಲೆ ಅಂತಲ್ಲ ಸೂಪರ್ ಆಗಿದೆ. ಇಂಥ ಹಲ್ಲಿನ ಅಕಿಲ್ ಹಬೂಬ್ ಸಾದ ಕೊಯ್ಸಲ್ಲ ಮಾಫಿ ಕೊಯ್ಸ್ ಮಾಫಿ ಕೊಯ್ಸ್
ما في ما في كويس، ما في كويس. حبوب شنو؟ حبوب شنو؟
ಹಬೂಲ್ ಹಲ್ಲಿನ ಆತಿಗಲ ಅಹ್ಮರ್ ಪೀನಟ್ ಪೀ ಕೊಯ್ಸ್ ಮೀ ಮಿಯಾ
إيه كويس. اوه مية مية والله كويس. Nice والله حلو والله والله سوبر جيكتا.
ಸೂಪರ್ ಸೂಪರ್ ಇತ್ತಂತೆ.
<laughs> سوبر شو؟
ಸೂಪರ್ ಸೂಪರ್ ಆಗಿದೆ. ಏ ಇದೇ ಇದ ಕಲಂ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
Subscribe، like، share،
ಇಲ್ಲ, ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಆಬಿದ ಚಾನೆಲನ್ನು ನೀವು ಸಬ್ಸ್ಕ್ರೈಬು ಮಾಡಿ, ಶೇರ್ ಮಾಡಿ.
نيو sub subscribe ماري share مادي.
ಹಾಂ ಹಾಂ ಓಕೆ okay.
آه okay nice nice.
ಏ ಏ ಕುರು ಆಗ್ತದೆ ಅಂತ. ಓಹೋ ಹೋ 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 ಹೋ. ಹ್ಞೂ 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 ಸೂಪರ್ ಆಗಿದೆ, ಒಳ್ಳೆ ಕರ್ಕುರು ಕರ್ಕುರು ಆಗ್ತದೆ. ಹ್ಞೂ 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 ನೀವು ಬೇಕಾದಲ್ಲಿ ಹೋದ್ರೆ ಇಷ್ಟು ಟೇಸ್ಟಾಗಿ ಇಷ್ಟು ಚೆನ್ನಾಗಿರೋ ಮಸಾಲೆಗಳು ನಿಮಗೆ ಸಿಕ್ಕಲಿಕ್ಕೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಹ್ಞೂ ಸೂಪರ್ ಮಸಾಲೆ ಕಡಲೆ ಮಾಡಿದುಂಟಲ್ಲ, ಅವತ್ತೇ ತಿನ್ನಲಿಕ್ಕೆ ಬಾರ್ದು ಆಯಿತಾ, ಮಾರನೇ ದಿವಸ ತಿನ್ನಬೇಕು, ಅವಾಗ ಒಳ್ಳೆ ಟೇಸ್ಟ್ ಇರ್ತದೆ. ನೋಯ್ತಾ ಮಸಾಲೆ ಕಡಲೆ ತಿನ್ನಲಿಕ್ಕೆ ಅಣ್ಣ ಬಂದಿದ್ದಾರೆ ಆಯಿತಾ, ಅನ್ನ ತಿಂದು ನೋಡ್ತಾರೆ. ನಾನು ಸುಳ್ಳು ಹೇಳಿದೆ ಅಲ್ಲ, ಯಾರು ಸುಳ್ಳು ಹೇಳಿದ್ದು ಗೊತ್ತಾಗ್ತದಲ್ಲ. ಅನ್ನ ತಿಂದು ನೋಡಲಿ. ಹಾಂ ಬಿಸ್ಮಿಲ್ಲ. ಓ
ವಾ, ಇದು ವಿಷಯ ಏನು ಗೊತ್ತಾ?
ಓ ಹಾಂ ಹಾಂ
ನಮ್ಮ ಊರಲ್ಲಿ ಚಳಿಗಾಲದಲ್ಲಿ ನಾವು ಶಾಲೆ ರಜೆ ಹಾಕಿಕೊಂಡು ನಾವು ಗೂಡಂಗಡಿಯಲ್ಲಿ ಕೂರ್ತೇವಲ್ಲ, ಆವಾಗ ನಾವು ಈ ಕಡಲೆ ನಾವು ತಿಂತೀವಿ.
ಹೌದು,
ಆ ಮಸಾಲೆ, ಆ ಕಡಲೆ ಕರುಕುರಾಗುವ ಒಂದು ನೆನಪು ಈಗ ಬರ್ತಾ ಇದೆ.
ಹಾಂ ಹಾಂ
ಮಸಾಲ ಭಾರಿ ತುಂಬ ಚೆನ್ನಾಗಿದೆ ಇದು.
ಹೌದೌದು.
ಓಹ್, ತುಂಬ ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. Thank you, thank you.
Thank you, thank you.
Three, four, five, six, seven, eight, nine, ten, good, eleven, twelve.
ಆಯಿತಾ, ನಾವು ಕಷ್ಟಪಟ್ಟರೆ ನಮಗೆ ಬಾಡಿ ಬರ್ತದೆ, ಇಲ್ಲಾಂದರೆ ಬಾಡಿ ಬರೋದಿಲ್ಲ. ಸುಮ್ಮನೆ ಅಂತ ಬಾಡಿ ಬರೋದಿಲ್ಲ ಆಯಿತಾ, ಸುಮ್ಮನೆ ಬರೋದಿಲ್ಲ ಯಾವುದು ಸಹ. ತುಂಬ ಕಷ್ಟ. ನಾವು ಈ ಥರ ಬೆವರು ಬರಬೇಕು. ಸುಮ್ಮನೆ ಜಿಮ್ಮು ಜಿಮ್ ಅಂದರೆ ಈಸಿ ಅಂತಾರೆ ನೋಡಿ, ಈ ಥರ ಕಷ್ಟ ಬಂದರೆ ಮಾತ್ರ.
पैर के पास रखो, आगे नहीं।
ಆಯಿತಾ, ಮೂವತ್ತು, ಹದಿನೈದು, ನಲವತ್ತೈದು, ನಲವತ್ತೈದು, ಹತ್ತು, ಐವತ್ತು, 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 ನೂರು K G. First time try ಮಾಡ್ತಾ ಇರೋದು ಆಯಿತಾ. ಒಂದಿಲ್ಲಾದರೆ ಎರಡು, ಒಂದಿಲ್ಲದ್ರೆ ಎರಡು ಸಾಕು ನನಗೆ ನನ್ನ ಬಾಡಿಗೆ. ನೋಡುವ ಆಗ್ತದೆ ಅಂತ ಫಸ್ಟ್ ಟೈಮು. ಬಿಸ್ಮಿಲ್ಲ.
हाँ।
ಕೈ ಜಾರ್ತದೆ ಆಯಿತಾ. ಎಷ್ಟು ಈ ಬ್ಯಾಂಡಿಗೆ ಏನಾದರೂ ಒಂದಾಯಿತು, ಕೈ ಜಾರ್ತದೆ, ಕೈ ನಿಲ್ಲೋದಿಲ್ಲ. ಅದು ರಾಡ್ ಸ್ಟೀಲ್ ರಾಡ್ ಅಲ್ಲ, ಸೊ ಕೈ ಜಾರ್ತದೆ. ಅದು ಬ್ಯಾಂಡೇಜ್ ಏನಾದರೂ ಇದ್ದರೆ ಉಂಟಲ್ಲ, ಅದು ಎರಡಾದರೆ ಮಾಡ್ತಿದ್ದೆ. ಒಂದಾಯಿತು ಭಾರಿ ಕಷ್ಟದಲ್ಲಿ. ನೆಕ್ಸ್ಟ್ ವೀಕ್ ತೆಗಿತೇನೆ. ಇದರ ಎನರ್ಜಿ ಎಲ್ಲ ನಾನು ಹೇಳಿದೆನಲ್ಲ, ಡ್ರಿಂಕ್ಸ್ ಯಾವುದು ಗೊತ್ತುಂಟಲ್ಲ, ಬೀಟ್ರೋಟ್. ಒಂದು ತುತ್ತು ಅನ್ನ ತಿನ್ನಲಿಲ್ಲ ನಾನು. ಬೆಳಿಗ್ಗೆ ಒಂದು ಸ್ಯಾಂಡ್ವಿಚ್ ತಿಂದಿದ್ದೇನೆ ಅಷ್ಟು ಮಾತ್ರ, ಬೇರೆ ಏನಿಲ್ಲ. ಸ್ಯಾಂಡ್ವಿಚ್ ಅಂದರೆ ಪರೋಟ ಸ್ಯಾಂಡ್ವಿಚ್, ಪರೋಟ ಮತ್ತು ಎರಡು ಎಗ್, ಒಂದು ಬ್ಲ್ಯಾಕ್ ಟೀ ಶುಗರ್ಲೆಸ್ ಅಷ್ಟು ಮಾತ್ರ, ಬೇರೆ ನೀರು. ಒಂದೇ ಒಂದು ಊಟ ತಿನ್ನದೆ ನಾನು ಬಂದು ಇಷ್ಟು ವೆಯ್ಟ್ ಹೇಗ್ತಾ ಇದ್ದೇನೆ. ಅದರ ಸೀಕ್ರೆಟ್ ಆಗಿರುತ್ತೆ ಬೀಟ್ರೂಟ್ ಜ್ಯೂಸ್. ಅಷ್ಟು ಕೆಫೇನ್ ಇದೆ ಅದರಲ್ಲಿ, ಅಷ್ಟು ಸ್ಟ್ರೆಂತ್ ಇದೆ, ಹ್ಯೂಮಿಡಿಟಿ ಪವರ್ಸೇ ಇದೆ. ಉಫ್. ನೋಡಿ, ಇವತ್ತು ಜಿಮ್ಮಿಗೆ ಹೋಗಿ ಬಂದು ನಾನು ಇವತ್ತು ಟೂನಾ ಫಿಶ್ ಮತ್ತು ಎರಡು ಎಗ್ ಆಮ್ಲೆಟ್ ಮಾಡ್ತಾ ಇದ್ದೇನೆ ಆಯಿತಾ. ಸ್ಯಾಂಡ್ವಿಚ್, ಎಗ್ ಸ್ಯಾಂಡ್ವಿಚ್ ಆಮ್ಲೆಟ್ ನೋಡಿ, ಇದು ಹೈ ಪ್ರೋಟೀನ್ ಪ್ರೋಟೀನ್ ಇರೋದು. ಮತ್ತು ಒಂದು ಎರಡು ಬ್ರೌನ್ ಬ್ರೆಡ್ ತಗೊಂಡಿದ್ದೇನೆ. ಇದರಲ್ಲಿ ನಾನು ಮೈನಸ್ ಟೇಸ್ಟಿಗೆ ಬೇಕಾಗಿರುವಷ್ಟು ಉಪ್ಪು ಮಾತ್ರ ಹಾಕಿದ್ದು, ಬೇರೆ ಒಂದು ಫುಲ್ ಕ್ಯಾಪ್ಸಿಕಮ್ಮು, ಒಂದು ಫುಲ್ಲು ಗ್ರೀನ್ ಚಿಲ್ಲಿ ಮತ್ತು ಉಪ್ಪು, ಟೂನಾ, ಎರಡು ಎಗ್, ಹೋಲ್ ಎಗ್ ಮಾತ್ರ, ಬೇರೆ ಏನಿಲ್ಲ. ಓಕೆ, ಇದೊಂದು ಒಂದು ಸೈಡ್ ಆಗಲಿ, ಮತ್ತೊಂದು ಸೈಡ್ ಆದಮೇಲೆ ನಾವು ಸ್ಯಾಂಡ್ವಿಚ್ ಮಾಡುವ. ಓಕೆ, ಇವಾಗ ಇದನ್ನು ಇಲ್ಲಿಗೆ ಇಡಬೇಕು ಬ್ರೆಡ್ಡನ್ನು. ಓಹ್, ಇದನ್ನು ಇವಾಗ ಸ್ಯಾಂಡ್ವಿಚ್ ಮಾಡ್ತೀನಿ ನೋಡಿ ಯಾವ ಥರ ಅಂತ. ನೋಡಿ, ಅದು ಸ್ಯಾಂಡ್ವಿಚ್ ಎಲ್ಲ ಮಾಡಿ ಆಯಿತು, ಸ್ಯಾಂಡ್ವಿಚ್ ಎಲ್ಲ ರೆಡಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ, ದೊಡ್ಡ ಫಿಲ್ಲಿಂಗ್ ಆಗಿದೆ ಆಯಿತಾ. ನೋಡಿ ಎಷ್ಟು ದೊಡ್ಡ ಫಿಲ್ಲಿಂಗ್ ಆಗಿದೆ ಅಂತ, ಭಾರಿ ದೊಡ್ಡ ಫಿಲ್ಲಿಂಗ್ ಆಗಿದೆ. ಊಹ್, ಇವಾಗ ಇದನ್ನು ತಿನ್ನಬೇಕು, ಕಟ್ ಮಾಡಲಿಲ್ಲ, ಅದೇ ಥರ ತಿನ್ನಬೇಕಾಯ್ತಾ, ಚೆನ್ನಾಗಿರ್ಬೋದು ನೋಡುವ. ಬಿಸ್ಮಿಲ್ಲಾ. ಇದನ್ನು ಹೀಗೆ ಹಿಡಿದು ಓಹೋ ಹೋ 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 ಓಹ್ ಆಹ್ ಊಹ್ ಬಿಸ್ಮಿಲ್ಲಾ. ನೋಡಂತೆ ಸ್ಯಾಂಡ್ವಿಚ್ ಯಾವ ಥರ ಇದೆ ಅಂತ, ಭಾರಿ ಚೆನ್ನಾಗಿ ಉಂಟಾಯ್ತಾ. ಹ್ಞೂ ಹ್ಞೂ ತುಂಬ ಚೆನ್ನಾಗಿ ಉಂಟು, ಒಳ್ಳೆ ಜ್ಯೂಸಿಯಾಗಿ. ನಾ ಮಸಾಲೆ ಏನು ಹಾಕೋದಲ್ಲ, ಡಯಟಲ್ಲಿ ಇದ್ದೀನಲ್ಲ, ಸೊ ಟೇಸ್ಟಿಗೆ ಬೇಕಾಗಿದ್ದಷ್ಟು ಮಾತ್ರ ಉಪ್ಪಾಗೋದು. ಮತ್ತು ಸ್ಪೈಸಿ ಕ್ಯಾಪ್ಸಿಕಮ್, ವೆಜಿಟೇಬಲ್ ಜಾಸ್ತಿ ಇವಾಗ ತಿನ್ನೋದು. ಚಿಕನು, ಮಟನು, ಬೀಫ್ ಅದೆಲ್ಲ ಸ್ವಲ್ಪ ಕಡಿಮೆ ಮಾಡಿದ್ದೇನೆ. ಎಗ್, ಓಟ್ಸು ಮತ್ತು ಬ್ರೌನ್ ಬ್ರೆಡ್ ಮತ್ತು ಟೂನಾ ಫಿಶ್, ಆ ಥರ ಹೆಲ್ದಿ ಫುಡ್ ಇವಾಗ ನಾನು ತಿಂತಾ ಇರೋದು. ಸೊ ಫ್ಯಾಟ್ ಲಾಸ್ ಮಾಡಬೇಕು, ವೆಯ್ಟ್ ಲಾಸ್ ಮಾಡಬೇಕು, ಸ್ವಲ್ಪ ಸ್ವಲ್ಪ ಉದಾಸೀನ ಅದೆಲ್ಲ ಬಿಡಬೇಕು. ಇಷ್ಟು ದಿವಸ ತಿಂದಿವಲ್ಲ, ಇನ್ನು ಸ್ವಲ್ಪ ಹೆಲ್ತ್ ಚೆನ್ನಾಗಿ ನೋಡುವ ಅಂತ. ಸೊ ಹೆಲ್ದಿ ಫುಡ್ಡು ನೀವು ಸಹ ತಿನ್ನಿ, ನೀವು ಸಹ ಹೆಲ್ದಿಯಾಗಿರಿ ನಂತರ. ಓಕೆ ನೋಡಿ ಆಯಿತಾ, ಇವತ್ತಂತೆಲ್ಲ ಇವತ್ತು ಖಾಲಿ ಒಂದು ಒಳ್ಳೆ ಯಮಣಿ ದಾಳಿಂಬೆ ಉಂಟು, ಅದನ್ನು ತಿನ್ನೋದು, ಬೇರೆ ಏನಿಲ್ಲ. ಆವಾಗೊಂದು ಸ್ಯಾಂಡ್ವಿಚ್ ತಿಂದಿದ್ದಲ್ಲ, ಅದು ಸಾಕು. ಇನ್ನು ಸ್ವಲ್ಪ ವೀಡಿಯೋ ಎಡಿಟಿಂಗ್ ಎಲ್ಲ ಮಾಡಿ ಮಲಗುದೆ, ಒಳ್ಳೆ ಸೂಪರ್ ಉಂಟು ಆಯಿತಾ ದಾಳಿಂಬೆ. ಇವತ್ತಿನ ಈ ಸಣ್ಣ ವಿಡಿಯೋ ನಿಮಗೆಲ್ಲರಿಗೆ ಸಹ ಇಷ್ಟ ಆಗಿರ್ಬೋದು ನಾನು ಎನಿಸ್ಕೊಳ್ತೇನೆ. ಮತ್ತೊಂದು ಹೊಚ್ಚ ಹೊಸ ವಿಡಿಯೋಲಿ ಬರ್ತೇನೆ. ಅಲ್ಲಿ ತನಕ ಗುಡ್ ಬಾಯ್.